ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ನಾವು ಹಾಕಿರ್ತಕ್ಕಂಥ ನರ್ಸರಿಗೆ ಹೋಗಿದ್ವಿ, ಮೆಣಸಿನ ಬೀಜ ಹಾಕಿರ್ತಕ್ಕಂಥ ನರ್ಸರಿಗೆ. ಸೊ ಸಸಿ ಎಷ್ಟು ದಿನದ್ದು ಯಾವ ರೀತಿ ಅದ ಅಂತ ಹೇಳಿ ಕೂಡ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನಿಮಗೆ. 5531 ಸಸಿ, ಓಕೆನಾ. ಅದ್ರ ಜೊತೆನೇ ಇವತ್ತು ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟಲ್ಲೂ ಕೂಡ ಇವತ್ತು ಮಾರ್ಕೆಟ್ ನಡೆದಿರುತ್ತೆ. ಸೊ ಎರಡು ಮಾರ್ಕೆಟ್ಗಳ ಬಗ್ಗೆ ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ನಮ್ಮ 5531 ಸಸಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅಂತ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಓಕೆನಾ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವಿಲ್ಲಿ ಮೊದಲನೇದಾಗಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು 5531 ಸಸಿ, ಓಕೆನಾ. ನಾವು ಹಾಕಿತ್ತು 14/6/2025ನೇ ತಾರೀಕಿಗೆ ಬೀಜ ಹಾಕಿದ್ವಿ. ಇವತ್ತಿಗೆ ಕರೆಕ್ಟು ಒಂದು ತಿಂಗಳ ಸಸಿ, 30 ದಿನಗಳ ಸಸಿ ಯಾವ ರೀತಿ ಇರುತ್ತೆ ಅಂದರೆ ಈ ರೀತಿ ಇರುತ್ತೆ ನೋಡಿ. ನೋಡ್ರಿ ಇಲ್ಲಿ ಬರ್ದೆ 14/6/2025 902 ಟ್ರೈ ಆಗಿದ್ದಾವೆ. 5531 ಹಾಕ್ಬೇಕಾದ್ರೆ ಕೂಡ ಹಾಕಿರೋ ವಿಡಿಯೋ ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಸೊ ಅವತ್ತು ಬೀಜ ಹಾಕಿದ ವಿಡಿಯೋ ಬಿಟ್ಟಿದ್ದೆ. ಇವತ್ತು 30 ದಿನದ ಸಸಿ ಯಾವ ರೀತಿ ಇರುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಇದಿಷ್ಟು ನೋಡಿ 5531 ಎಷ್ಟು ಕರೆಕ್ಟಾಗಿ ಎಲೆ ಕೂಡ ಯಾವುದೇ ಒಂದು ರೋಗ ಇಲ್ಲದೆ ಚೆನ್ನಾಗಿ ಬೆಳವಣಿಗೆ ಆಗಿದ್ದಾವೆ. ಯಾವುದೇ ಒಂದು ಸಸಿ ಕೂಡ ಬೀಜ ಯಾವುದೇ ಒಂದು ಉಡ್ದ ಇರೋಂಗಿಲ್ಲ, ಎಲ್ಲವೂ ಚೆನ್ನಾಗಿ ಬಂದಿದೆ, ಯಾವುದೇ ಒಂದು ಕೂಡ ಹುಸಿ ಆಗಿಲ್ಲ. ಕ್ಲಾರಿಟಿ ನೋಡಿ, ಎಲೆದೆಷ್ಟು ಕ್ಲಾರಿಟಿ ಕಾಣ್ತಾ ಇದೆ. ಈ ರೀತಿ ಇದ್ದರೆ ಗಿಡ ಚೆನ್ನಾಗಿ ಗ್ರೋತ್ ಆಗಿದೆ ಅಂತ ಅರ್ಥ. ಇವು ಆಲ್ರೆಡಿ ಇವತ್ತು 35 ದಿನ ಸಸಿ, 30 ದಿನದ ಸಸಿ ಆಗಿದೆ. ನೀವು ಏನಾರ ಯಾವಾಗ ಯಾವ ಸಮಯದಾಗ ಎಷ್ಟನೇ ದಿನದಾಗ ಹಚ್ಬೇಕಂದ್ರೆ 35 ದಿನ ಆದ ನಂತರ ನೀವು ಯಾವಾಗಾದರೂ ಸಸಿನ ಹಚ್ಬೋದು, ಓಕೆನಾ. ನಾವು ಬಂದ್ಬಿಟ್ಟು ಇನ್ನು ಒಂದು ವಾರದ ನಂತರ ಸಸಿನ ನಾಟಿ ಮಾಡ್ತೀವಿ, ಓಕೆನಾ. ಈ ಸಸಿನೇ ಹಚ್ತೀವಿ, ಅದನ್ನು ಕೂಡ ಸಂಪೂರ್ಣವಾಗಿ ನಿಮಗೆ ತೋರಿಸ್ತಾ ಹೋಗ್ತೇನೆ ಮುಂದಿನ ದಿನಗಳಲ್ಲಿ, ಓಕೆನಾ. ಸೊ ಇದು ನಮ್ಮದು ಬಂದ್ಬಿಟ್ಟು 5531 ಸಸಿ, ಓಕೆನಾ. ಇದಿಷ್ಟು ನಮ್ಮದು ನರ್ಸರಿದು ಯಾವ ರೀತಿ ಇದೆ ಅಂತೇಳಿ ತೋರಿಸಿದ್ದೀನಿ. ಈಗ ನಾವು ಇವತ್ತು ಬ್ಯಾಡಗಿ ಮತ್ತು ಗುಂಟೂರು ಮಾರ್ಕೆಟ್ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ AC ಕಾಯಿಗಳು ಬಂದಿದ್ವು, 10,000 ಚೀಲಗಳು AC ಕಾಯಿ ಬಂದಿದ್ವು. ಅದರಲ್ಲಿ ಮಾರಾಟ ಆಗಿರತಕ್ಕಂಥದ್ದು ಕೇವಲ 7,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ 2043 ಸಿಜೆಂಟಾ ಬಂದ್ಬಿಟ್ಟು 9,000ದಿಂದ ಹಿಡಿದು 11,500ವರೆಗೂ ಮಾರಾಟ ಆಗಿದೆ, ಓಕೆ. 2043 9,000ದಿಂದ 11,500ವರೆಗೂ ಮಾತ್ರ ಮಾರಾಟ ಆಗಿದ್ದಾವೆ. ನೋಡಿ, ಹೋದ ಮಾರ್ಕೆಟ್ ಅಷ್ಟೇ ಸೇಮ್ ಇತ್ತು, ಈ ಮಾರ್ಕೆಟ್ ಕೂಡ ಸೇಮ್, 11,500 ಹೈಯೆಸ್ಟ್ ಪ್ರೈಸು ಸಿಜೆಂಟಾ 2043. ಇನ್ನು 5531 ನೋಡೋದಾದರೆ 8,000ದಿಂದ 9,000 ಕೂಡ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟು 10,500 ಕೂಡ ಮಾರಾಟ ಆಗಿದ್ದಾವೆ 5531 AC ಕಾಯಿ, ಓಕೆ.
ಇನ್ನು ಡಬ್ಬಿ ಮೀಡಿಯಂ ಕಾಯಿಗಳು ಬಂದ್ಬಿಟ್ಟು 13ರಿಂದ 16 ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಡಬ್ಬಿ ಮೀಡಿಯಂ ಕಾಯಿಗಳು. ಇನ್ನು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 14, 17, 14ರಿಂದ 17 ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಕೆಲವೊಂದು ಲಾಟ ಚೆನ್ನಾಗಿರ್ತಕ್ಕಂಥವು 19,000 ಕೂಡ ಮಾರಾಟ ಆಗಿದ್ದಾವೆ ಕಡ್ಡಿ ಬೆಸ್ಟ್. ಓಕೆ, ಸೊ ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಆಯಿತು. ಈಗ ನಾನು ನಿಮಗೆ ಗುಂಟೂರು ಮಾರ್ಕೆಟ್ ಬಗ್ಗೆ ಕೂಡ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಗುಂಟೂರು ಮಾರ್ಕೆಟ್ಗೆ AC ಕಾಯಿಗಳು ಬಂದ್ಬಿಟ್ಟು 70ರಿಂದ 75 ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ತೇಜ ಬಂದ್ಬಿಟ್ಟು 10,000ದಿಂದ 13,200 ಮಾರಾಟ ಆಗಿದೆ. 355 ಬ್ಯಾಡಗಿ ಬಂದ್ಬಿಟ್ಟು 10,000ದಿಂದ 12,000ದವರೆಗೂ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು 10,000ದಿಂದ 11,500 ಮಾರಾಟ ಆಗಿದೆ. ಇನ್ನು DD ಬಂದ್ಬಿಟ್ಟು 10ರಿಂದ 12,000 ಮಾರಾಟ ಆಗಿದೆ. 2043 ಬಂದ್ಬಿಟ್ಟು 10ರಿಂದ 12,000 ಮಾರಾಟ ಆಗಿದೆ. ನಂಬರ್ 5 ಬಂದ್ಬಿಟ್ಟು 10ರಿಂದ 13,000 ಮಾರಾಟ ಆಗಿದೆ ನಂಬರ್ 5. ಇನ್ನು 273 ಕುಬೇರ ಬಂದ್ಬಿಟ್ಟು 10ರಿಂದ 12,000 ಮಾರಾಟ ಆಗಿದೆ. ಇನ್ನು ರೋಮಿ ಬಂದ್ಬಿಟ್ಟು 10ರಿಂದ 12,000 ಮಾರಾಟ ಆಗಿದೆ. ಇನ್ನು ಬಂಗಾರಂ ಕಾಯಿ ಬಂದ್ಬಿಟ್ಟು 10ರಿಂದ 11,500 ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ಬಂದ್ಬಿಟ್ಟು 10ರಿಂದ 12,000 ಕೂಡ ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಬಂದ್ಬಿಟ್ಟು ಗುಂಟೂರು ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬ್ಯಾಡಗಿ ಮತ್ತು ಗುಂಟೂರು ಹಾಗೂ ನಮ್ಮದು 5531 30 ದಿನ ಸಸಿ ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.